ರೈತ ಕುಟುಂಬಗಳು, ಸ್ತ್ರೀಶಕ್ತಿ ಸಂಘಗಳ ಜೀವನಾಡಿಯಾಗಿದ್ದಂತಹ DCC bank 10 ವರ್ಷಗಳ ಹಿಂದೆ ಏನು ನಶಿಸಿ ಹೋಗ್ತಾ ಇತ್ತು, ಅದೇ ಪರಿಸ್ಥಿತಿ ಇವತ್ತು ಬರ್ತಾ ಇದೆ. ಕೋಲಾರ ಜಿಲ್ಲೆಯಲ್ಲಿ ಕೆಎಚ್ ಮುನಿಯಪ್ಪನ ಬಣ ಮತ್ತು ರಮೇಶ್ ಕುಮಾರ ಬಣವನ್ನು ಹಗ್ಗ ಜಗ್ಗಾಟಕ್ಕೆ ಇವತ್ತು ಬ್ಯಾಂಕ್ ಬಲಿಯಾಗ್ತಾ ಇದೆ. DCC ಬ್ಯಾಂಕ್ಗೆ ಚುನಾವಣೆ ನಡೆಸಿ ಸ್ತ್ರೀಶಕ್ತಿ ಸಾಲಗಳಿಗೆ ಸಾಲ ವಿತರಣೆ ಮಾಡಬೇಕಾದಂತಹ ಆಡಳಿತ ಮಂಡಳಿ ಮತ್ತು ಜನಪ್ರತಿನಿಧಿಗಳು ಹಗ್ಗ ಜಗ್ಗಾಟದಲ್ಲಿ ತೊಡಗಿ ಸಂಪೂರ್ಣವಾಗಿ ಅದು ಆ ಬ್ಯಾಂಕನ್ನು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಇವತ್ತು ಆ ಬ್ಯಾಂಕ್ನಲ್ಲೇ ಕೋಟಿ ಕೋಟಿ ಸಾಲವನ್ನು ಪಡೆದಿದ್ದಾರೆ ರಾಜಕಾರಣಿಗಳು. ಅವ್ರು ಯಾರೂ ಲಾಸ್ ಆಗ್ತಾ ಇಲ್ಲ. ಇವತ್ತು ಲಾಸ್ ಆಗ್ತಾ ಇರೋದು ಮತ್ತು ಖಾಸಗಿ ಸಾಲಕ್ಕೆ ಬಿಡ್ತಾ ಇರೋದು ರೈತ ಕೂಲಿ ಕಾರ್ಮಿಕರು ಮತ್ತು ಗ್ರಾಮೀಣ ಪ್ರದೇಶದ ಮಹಿಳೆಯರು. ಇವತ್ತು ಯಾಕಂದರೆ ಮಕ್ಕಳ ಶಿಕ್ಷಣಕ್ಕಿರ್ಬೋದು, ಮತ್ತು ಕೃಷಿಗಿರ್ಬೋದು, ಮತ್ತು ಕೋಳಿ ಸಾಲದು ಮತ್ತಿತರ ಎಲ್ಲ ಸಾಲಗಳನ್ನು ಪಡೆದಂತಹ ಅವರು ಮರುಪಾವತಿ ಮಾಡಿದ್ದಾರೆ. ಚುನಾವಣೆನೂ ನಡೆಸ್ತಾ ಇಲ್ಲ, ಸಾಲನೂ ಕೊಡ್ತಾ ಇಲ್ಲ. ಇದನ್ನೇ ಬಂಡವಾಳ ಹಾಕಿಸಿದಂಥ ಖಾಸಗಿ ಫೈನಾನ್ಸ್ಗಳವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ, ಗ್ರಾಮೀಣ ಪ್ರದೇಶಗಳಲ್ಲಿ ನಿಮಗೆ ಕಡಿಮೆ ಬಡ್ಡಿ ದರದಲ್ಲಿ ನಾವು ಸಾಲ ಕೊಡ್ತೀವಿ ಅಂತೇಳಿ ಮಹಿಳೆಯರನ್ನು ವಂಚನೆ ಮಾಡಿ ಅವರಲ್ಲಿ ಆಧಾರ್ ಕಾರ್ಡ್ ಮಾತ್ರ ತಗೊಂಡು ಸಾಲ ಕೊಡ್ತಾ ಇದ್ದಾರೆ. 1 ಲಕ್ಷದಿಂದ 10 ಲಕ್ಷ ಗಂಟ 20 ಲಕ್ಷ ಬೇಕಾದ್ರೂ ಕೊಡ್ತಾ ಇದ್ದಾರೆ. ಆ ನಂತರ ಒಂದು ತಿಂಗಳಾದ ನಂತರ ಅವರ ವಸೂಲಾತಿ ಯಾವ ರೀತಿ ಇರ್ತಾರೆ ಅಂದರೆ, ಈ ತಿಗಣಿ ಬಂದು ರಕ್ತ ಹೆಂಗಿರ್ತದೆ ಆ ಥರ ಇರ್ತಾ ಇದ್ದಾರೆ. ಆದರೆ DCC ಬ್ಯಾಂಕಿನ ನಶಿಸಿ ಹೋಗ್ತಾ ಇದೆ. ಅದು ಚುನಾವಣೆ ನಡೆಸದ ಒಂದು ಅಮಾಯಕರ ಒಂದು ಜನವನ್ನು ದುರುಪಯೋಗ ಪಡಿಸ್ಕೊಂಡು ಖಾಸಗಿ ಫೈನಾನ್ಸಲ್ಲಿ ಇವತ್ತು ರಕ್ತ ಇರ್ತಾರೆ. ಅದನ್ನು ಸಮರ್ಪಕವಾಗಿ DCC ಬ್ಯಾಂಕಿಗೆ ಚುನಾವಣೆ ನಡೆಸಿ ಖಾಸಗಿ ಫೈನಾನ್ಸ್ಗಳಿಂದ ಈ ಒಂದು ಗ್ರಾಮೀಣ ಪ್ರದೇಶದ ಮಹಿಳೆಯರನ್ನು ರಕ್ಷಣೆ ಮಾಡುವಲ್ಲಿ ವಿಫಲವಾಗಿರುವಂತಹ DCC bank ಆಡಳಿತ ಮಂಡಳಿ ಇವಾಗಲೇ 10 ಜನ ಅಮಾನತಾಗಿದ್ದಾರೆ. ಅದನ್ನು ತನಿಖೆ ಆಗ್ತಾ ಇದೆ. ಅದ್ರ ಬಗ್ಗೆ ನಾನು ಮಾತಾಡಲ್ಲ. ಈಗ ನಮಗೆ ಬೇಕಾಗಿರೋದ್ರೆ DCC bank ಉಳಿಬೇಕಾದ್ರೆ ಚುನಾವಣೆ ನಡೆಯಬೇಕು, ಮತ್ತು ಸಾಲ ವಿತರಣೆ ಮಾಡಬೇಕು, ಮತ್ತು ಖಾಸಗಿ ಸಾಲದಿಂದ ಈ ಒಂದು ಸ್ತ್ರೀ ಶಕ್ತಿ ಸಾಲಗಳನ್ನು ರಕ್ಷಣೆ ಮಾಡಬೇಕು. ಅದರಂತೆ ಚುನಾವಣೆ ಸಮಯದಲ್ಲಿ ವೇಮಗಲ್ಲಿ ಮಹಿಳಾ ಸಮಾವೇಶದಲ್ಲಿ ಸಿದ್ದರಾಮಯ್ಯನವರು ಒಂದು ಮಾತು ಕೊಟ್ಟಿದ್ದರು, ನಾನೇನಾದರೂ ಸರ್ಕಾರ ಬಂದರೆ ನಿಮ್ಮ ಸಂಪೂರ್ಣ ಸಾಲವನ್ನು ಮನ್ನಾ ಮಾಡ್ತೀನಿ ಅಂತೇಳಿ. ಆ ಮಹಿಳೆಯರಿಗೆ ಕೊಟ್ಟ ಮಾತನ್ನು ಉಳಿಸಿಕೊಳ್ಳಬೇಕಂತೇಳಿ ಮಾನ್ಯ ಸಿದ್ದರಾಮಯ್ಯನವರನ್ನು ಮನವಿ ಮಾಡುವ ಜೊತೆಗೆ ಮಾನ್ಯ ಜಿಲ್ಲಾಧಿಕಾರಿಗಳನ್ನು ಇವತ್ತೇನು ಒತ್ತಾಯ ಮಾಡ್ತಾ ಇದ್ದೀವಿ. ನಮಗೆ DCC bank ಉಳಿಬೇಕಾದ್ರೆ ಇವತ್ತು ಚುನಾವಣೆ ನಡಿಬೇಕು. ಚುನಾವಣೆ ನಡೆಸಿ ಸ್ಥಗಿತವಾಗಿರುವ ಸಾಲವನ್ನು ವಿತರಣೆ ಮಾಡಿ ಖಾಸಗಿ ಫೈನಾನ್ಸ್ಗಳಿಂದ ಈ ಒಂದು ಗ್ರಾಮೀಣ ಸಮಾಜದ ಅಮಾಯಕರನ್ನು ಉಳಿಸಬೇಕು. ಇಲ್ಲವಾದರೆ ಖಂಡಿತವಾಗ್ಲೂ ಹೇಳ್ತೇನೆ, ಮುಂದಿನ ದಿನಗಳಲ್ಲಿ ಅಂದರೆ ಮುಂದಿನ ವಾರ ಒಳಗಡೆ ಚುನಾವಣೆ ನಡೆಸದೇ ಇದ್ದರೆ ಖಂಡಿತವಾಗ್ಲೂ DCC bank ಮುಂದ್ಗಡೆ ಕೋಳಿಗಳು ಮತ್ತು ಕುರಿಗಳು, ನಾಯಿಗಳು ಎಲ್ಲ ಸಮೇತ ಸಂಪೂರ್ಣವಾಗಿ ಬೆಳಗ್ಗೆ 6 ಗಂಟೆಯಿಂದಲೇ ಎಲ್ಲ ಒಂದು ಬ್ಯಾಂಕಿನ ವಹಿವಾಟನ್ನು ಸ್ಥಗಿತಗೊಳ್ಳುವ ಮುಖಾಂತರ ನಾವು ನ್ಯಾಯ ಪಡ್ಕೊಳ್ತೀವಿ. ಅದು ಕಾನೂನು ತೊಡಕೆ ಆಗಲಿ ಏನೇ ಆಗಲಿ ಪರವಾಗಿಲ್ಲ, ನಮಗೆ DCC bank ಉಳಿಬೇಕು, ಮಹಿಳೆಯರ ಮಾನ ಮರ್ಯಾದೆ ಉಳಿಬೇಕು.